ಆ ಟೈಮ ಇವಾಗ ಸಂಜೆ ಏಳಾಗ್ಯದ್ರಿ. ಹೊಲಕ್ಕೆ ಹೋಗಿದ್ರಲ್ಲ ಅವರು, ಹೊನ್ಯಾಗೆ ಬಂದರು. ಅವರು ಹೊಲ್ದ ಭಾಳಷ್ಟು ಲೇಟ್ ಮಾಡಿ ಬಂದಿದ್ರು. ಇದಿಷ್ಟ ಬಿಸಿ ರೊಟ್ಟಿ ಮಾಡಿದ್ರೆ ನಾನು ಮುತ್ತೇನ ಪುರ್ತಕ್ಕೆ ಮಾಡಿದ್ದೆ. ಯಾಕಂದ್ರೆ ಮುಂಜಾನೆ ಚಪಾತಿ ಮಾಡಿದ್ದೆ. ಸಂಜೆ ಟೈಮ್ದಾಗ ಮುಂಜಾನೆ ಚಪಾತಿ ಮಾಡಿದ್ರೆ ಸಂಜೆ ಟೈಮ್ದಾಗಂತೂ ಅವರು ಹೊಳ್ಳಿ ಚಪಾತಿನೇ ಉಣಂಗಿಲ್ಲ ರೀ. ಯಾಕಂದ್ರೆ ಗೋಧಿ ಅನ್ನ ಜಾಸ್ತಿ ಉಣಂಗಿಲ್ಲ ಅವರು, ಒಂದೇ ಟೈಮ್ ಊಟ ಮಾಡ್ತಾರೆ. ಅದಕ್ಕೆ ಚಂದ ಮಾಡತ್ತ ಒಂದಿಷ್ಟು ರೊಟ್ಟಿ ಮಾಡ್ದೆ ಅವ್ರ ಪುರ್ತಕ್ಕೆ. ಚಪಾತಿ ಭಾಳ ಅಂತ ಹೇಳ್ಕೇಸಿಂದ ನಮಗೇನು ಮಾಡಲಿಲ್ಲ, ಒಂದಿಷ್ಟು ಪಲ್ಯ ಮಾಡಿಬಿಟ್ಟಿದ್ದೆ. ಅಡುಗೆ ಅಂತೂ ಆಗ್ಯದ್ರಿ, ಈಗ ಊಟ ಮಾಡಬೇಕು.
ಬೂದಿ ತುಂಬ್ರಿ.
ಮೊದಲು ಕಸ ಹೊಡು.
ಆಯ್ತು. ಇದಕ್ಕೊಂದು ಕಟ್ಟಿಗೆ ಹೊಡಿಬೇಕಲ್ಲ.
ಇವಾಗ ಟೈಮ್ ಅಂತೂ ಏಳು ಆಗ್ಯದ್ರಿ. ಇವತ್ತಿನ ವಿಡಿಯೋ ಅಂತೂ ಥಂಬ್ಲೈನ್ ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ ಇವತ್ತಿನ ವಿಡಿಯೋ ಯಾವ್ದು ಅಂಥೇಳಿ. ವಿಡಿಯೋ ಅಂತೂ ಸ್ಕಿಪ್. ನಾನು ಇವತ್ತು ತೊಗೊಂಡಿರುವಂಥ ಮೊಬೈಲ ರೇಟ್ ಎಷ್ಟು ಮತ್ತು ನಾನು ತೊಗೊಂಡಿರುವಂಥ ಮೊಬೈಲ್ ಯಾವುದು ಅಂತೇಳಿ ಕೇಸಿಂದ ಲಾಸ್ಟ್ ಎಂಡ್ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ. ದಿಢೀರಂತ ಹೊಸ ಮೊಬೈಲ ಯಾಕೆ ತೊಗೋಬೇಕಾಯ್ತು ಅಂತೇಳಿ ಕೇಸಿಂದ ಎಂಡ್ ವಿಡಿಯೋ ತನಕ ವಿಡಿಯೋ ಅಂತ ಸ್ಕಿಪ್ ಮಾಡಿದೆ ನೋಡಿರಿ.
ಹ್ಮ್ ಹ್ಮ್.
ಅದು ದೊಂಗಲಿ. ಕಲ್ಲೊಂದ ಅಲ್ಲ, ಕಲ್ಲೊಂದ ಅಲ್ಲ ಹಂಗೆ ಕರ ಹರ್ಸಿನ ಮ್ಯಾಗ. ಹಾಕು.
ಉರಿ ಎತ್ತಿಲ್ಲ ಚಿನ್ನ.
ಹ್ಮ್.
ನೀರೇ ಸಿಟ್ಟಿದಂತ ಒಂಬತ್ತಿಗೆ ತಂದು ಕೊಡ್ತೀನಿ ಟಿಫನ. ಈಗ ಸಾಲಿಗೆ ಹೊಂಟಿದಿ? ಟೈಮ್ ಎಷ್ಟು ಏಳುವರೆಗೆ ಅದೇನ? ಡ್ರಿಲ್ಲಿಗೆ ಬಿಟ್ಟಕ್ಕೆ ತೊಗೊಂಬಂದಿ ಏನು ಅದಕ್ಕೆ ಮೊದ್ಲೇ?
ಒಂಬತ್ತಕ್ಕ.
ಹ್ಞೂ
ಒಂಬತ್ತಕ್ಕ.
ಹಾಂ, ಒಂದ್ ಜರ ಉಪ್ಪಿಟ್ಟು ಉಂಡು ಹೋಗಪ್ಪ ಈಗ.
ನೀನೇ ಬಿಟ್ಟು ಒಂಬತ್ತರ.
ಮತ್ತೆ ಯಾವಾಗ ತೊಗೊಂಬಂದು ಒಂಬತ್ತಕ್ಕಿಲ್ಲ? ಓ
ಒಂಬತ್ತಕ್ಕೆ ಬಿಟ್ಟಿರಲ್ಲ ಅವಾಗ ತುಂಬ.
ಹಾಂ, ಮುತ್ತೆ ತರ್ತಾನ ಹೋಗಿ ಟಿಫನ್, ನಾನು ಕೊಟ್ಟು ಕಳ್ತೀನಿ. ಏ ಗೌಡು, ಉಪ್ಪಿಟ್ಟು ಊಟ ಮಾಡಿ ಹೋಗು.
ಟೈಮ್ ಇದಲ್ಲ.
ಅಯ್ಯ, ತಗೊಳ್ಳಿದ ಅನ್ನ ಒಯ್ಲಿಲ್ಲ ನೀವು. ಪಾಪೆ ಬೂಟ್ ಹಾಕೊಳ್ಳಲ್ಲಿ. ಹಾಂ, ಅಲ್ಲ ಇವತ್ತು ಬೂಟ್. ಇವಾಗ ಒಲೆ ಮೇಲೆ ಇಷ್ಟ ಬ್ಯಾಳಿ ಹಾಕಿನ್ರಿ, ಒಂದಿಷ್ಟು ರೊಟ್ಟಿ ಮಾಡ್ಬೇಕೀಗ. ರೊಟ್ಟಿ ಮಾಡಿ ಅದಕ್ಕೆ ಬ್ಯಾಳೆ ಕುದ್ ತನಕ ಅಂತೂ ಈ ಕಡೆ ರೊಟ್ಟಿ ಮಾಡ್ತೀನಿ. ಇದಿಷ್ಟು ಅಂದ್ರೆ ಬ್ಯಾಳೆ ಸಾರು ಮಾಡೋಕೆ ಅಲ್ರಿ, ಉದುರು ಬ್ಯಾಳೆ ಮಾಡಬೇಕು. ಮತ್ತು ಹೀರಿಕಾಯ್ದು ಒಂದಿಷ್ಟು ಪಲ್ಯ ಮಾಡ್ಬೇಕಿನ್ನ. ಇವತ್ತು ಹೊಲಕ್ಕೆ ಹೋಗ್ಬೇಕ್ರಿ, ಒಂದು ಸ್ವಲ್ಪ ತೊಗರಿ ಒಂದು ಕುಕ್ ಕೊಯ್ಯೋದಿತ್ತು. ಜಟ್ಟು ಕೊಡು ಅಂತೂ ಸಾಲಿಗೆ ಮಾತ್ರ. ಏ ಜಟ್ಟು, ಏ ಜಟ್ಟು, ಜಟ್ಟು ಹೋದ್ ನೋಡು ತಮ್ಮ ತಮ್ಮ ಹೋಗಿ ಸರಕ್ನೆ ಹೋಗಿ ನೀನು ಒಬ್ನೇ ಆತನ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ನಾವು ಕೂಡ ಆರಾಮದಿರಿ. ಟೈಮ ಏಳುವರೆ ಆಗಿದ್ರಿ ಈಗ. ಇವತ್ತು ಐತಾರಿತ್ತು, ಗೌಡು ಮತ್ತು ಜಟ್ಟು ಸಾಲಿಗೆ ನಡೆದಾರ. ಅಡ್ಗೆ ಅಂತೂ ಇನ್ನೂ ಏನು ಮಾಡಿಲ್ಲ ರೀ, ಹೊಲ ಮೇಲೆ ಇಷ್ಟ ಬ್ಯಾಳಿ ಹಾಕಿಟ್ಟೀನಿ. ಇವತ್ತಂತೂ ಬಡ ಬಡ ಮಾಡ್ಬೇಕ್ರಿ. ನಮ್ಮ ಚೆನ್ನು ಅಂತೂ ಬಂದಾಳಲ್ರಿ ನಿನ್ನೆನೆ, ಆಕಿನೂ ಒಂದು ಸ್ವಲ್ಪ ಏನ್ರಿ ಮಾಡಿದ್ರೆ ಕಸದು. ಯಾಕಂದ್ರೆ ಇವತ್ತು ಹೊಲಕ್ಕೆ ದೌಡ್ ಹೋಗೈತ್ರಿ, ತೊಗರಿ ಅಂದು ಕುಕ್ ಕೊಯ್ಯೋದಿತ್ತು. ಹಾಗಾಗಿ ಬಡ ಬಡ ಅಡ್ಗೆ ಮಾಡಬೇಕು. ಅದ್ರಾಗ ಬೇರೆ ಜಟ್ಟುಂದು ಕೊಡೋದಂತೂ ಮುಂಜಾನೆ ಟಿಫನ್ ತೊಗೊಂಡು ಹೋಗಿಲ್ರವರು, ಟಿಫನ್ ಕೊಟ್ಟು ಬರ್ಲಿಕ್ಕೆ ನಾ ಸಲಕಿಗೆ ದೌಡ್ ಮಾಡ್ಬೇಕು. ಹೋಗಿ ತಮ್ಮ ಹೋಗಿ ಒಂದು ತಾಸಾಯ್ತು. ಎಲ್ಲಿ ಹೋಗ್ಯಾನ ನೋಡ ಅವ್ನು, ಇತ್ತಾನೇನು ಹೋಗ್ಯಾನಮ್ಮ.
ಹ್ಞೂ, ಒಳಗೆ ಒಯ್ದಿಲ್ಲ.
ಒಂದಿಷ್ಟ ಉದುರು ಬೇಳೆ, ಇದಿಷ್ಟ ಹೀರಿಕೆ ಪಲ್ಯ ಮಾಡತ್ತೇನ್ರಿ ಈಗ.
ಇವಾಗ ಪೂರ್ತಿಯಾಗೆಲ್ಲ ಹೋಳಿಟ್ಟೀನಿ ರೀ. ಟಮಾಟಿ ಮತ್ತು ಬೆಳ್ಳುಳ್ಳಿ ಎಲ್ಲ ಸುಲ್ದಿಟ್ನಿ. ಈಗ ಬ್ಯಾಳೆನೂ ಒಂದು ಜರ ಕುದ್ದಾವ.
ಮಟ್ಟುಂಟ.
ಸನಿ ತಲಿ.
ಇವಾಗ ಹೀರಿಕಾಯಿ ಪಲ್ಯ ಮಾಡೀನಿ ರೀ. ಆದ್ರೆ ಇನ್ನೊಂದಿಷ್ಟು ಉದ್ರ ಪಲ್ಯ ಅಂತೂ ಮಾಡಿಲ್ಲ. ಹಿಂದ್ಗಡೆ ಚಪಾತಿ ಮಾಡಿ ಆಮೇಲೆ ಪಲ್ಯ ಒಂದು ಮಾಡಿಟ್ಟಿದ್ನಲ್ಲ ರೀ. ಪಲ್ಯ ಒಂದು ಇದ್ರ ಒಂಥರ ಪಲ್ಯ ಇದ್ರಂತೂ ನಡಿಬೋದು. ಹಾಗಾಗಿ ಮೊದ್ಲಿಗೆ ಒಂದಿಷ್ಟು ಹೀರಿಕಾಯಿ ಪಲ್ಯ ಮಾಡಿಟ್ಟು ಇನ್ನೊಂದು ಸ್ವಲ್ಪ ಬ್ಯಾಳೆ ಕುದ್ದಿದ್ದಿಲ್ಲ, ಹಾಗಾಗಿ ಬ್ಯಾಳೆ ಒಂದಿಷ್ಟು ಸೈಡಿಗೆ ಇಟ್ಕೇಸಿಂದ ನಾನು ಚಪಾತಿ ಮಾಡತ್ತಿದ್ದೆ. ಯಾಕಂದ್ರೆ ಜಟ್ಟು ಕೊಡುಗ ಟಿಫನ್ ಕಟ್ಟೈತ್ರಿ ಇವತ್ತು ದೌಡ. ಹಾಗಾಗಿ ಎಷ್ಟಕ್ಕಂದ್ರೆ ಇವತ್ತು ಐತಾರ ಐತಲ್ರಿ ಸಾಲಿ ಅಂತೂ ಮುಂಜಾನೆ ದೌಡನೆ ಹೋಗಿದ್ರು, ಎಂಟಕ್ಕೆ ಹೋಗಿದ್ರು ಅವರು. ಮುಂಜಾನೆ ಹೋಗೋಳಿಗಂತೂ ಟಿಫನ್ ತೊಗೊಂಡು ಹೋಗಂಗಿಲ್ಲ, ಅದಕ್ಕೆ ಈಗ ಒಂಬತ್ತಕ್ಕೆ ಕೊಟ್ಟು ಬರಬೇಕು. ಹಾಗಾಗಿ ಲೇಟ್ ಆಯ್ತು ಅಂತ ಕೇಸಿಂದ ಟೈಮ್ ಬೇರೆ ಈಗ ಒಂಬತ್ತಾಗಿತ್ತು. ಅವ್ರಿಗೆ ಇಷ್ಟು ಹೀರಿಕಾಯಿ ಪಲ್ಯ ಮಾಡಿ ಕೇಸಿಂದ ಒಂದಿಷ್ಟು ಚಪಾತಿ ಮಾಡಕತ್ತೀನಿ ರೀ ಈಗ ಅವ್ರಿಗೆ ಟಿಫನ್ ಕಟ್ಟಕ್ಕೆ. ಅಡುಗೆ ಮನ್ಯಾಗ ಮುಂಜಾನೆ ವಿಡಿಯೋ ಮಾಡ್ಬೇಕಂದ್ರಂತೂ ಬರಂಗಿಲ್ಲ, ಯಾಕಂದ್ರೆ ಈ ಥರ ಬಿಸಿಲು ಬಂದಿರ್ತದೆ. ಹಾಗಾಗಿ ವಿಡಿಯೋ ಸರಿಯಾಗಿ ಬರ್ಲಾಗಿತ್ತು, ನಾನು ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಸ್ವಲ್ಪ ಹೊತ್ತಾಯ್ತಂದ್ರೆ ಒಂಬತ್ತು ಗಂಟೆ ಆಯ್ತಂದ್ರೆ ಹಾಗಾಗಿ ಇಷ್ಟು ಬಿಸಿಲು ಬರ್ತದೆ ಅಂತೇಳಿ ವಿಡಿಯೋ ಜಾಸ್ತಿ ಮಾಡೋಂಗಿಲ್ಲ.
ಇವಾಗ ಒಲೆ ಮೇಲೆ ಒಂದಿಷ್ಟು ಅನ್ನ ಕೆಟ್ಟಿದ್ರಿ, ಅಡುಗೆ ಅಂತ ಎಲ್ಲ ಆಗಿತ್ತು. ಚಪಾತಿ ಮತ್ತು ಉದುರು ಬೇಳೆ ಪಲ್ಯ.
ಇವಾಗ ಮಾಡ್ತಿರೋ ವಿಡಿಯೋ ಅಂತೂ ನಮ್ಮ ಅಕ್ಕವ್ರ ಊರಂದ್ರೆ ಅಲ್ಲಿ ಲೋಗಿ ಅದ. ಇದು ಒಂದಿಷ್ಟು ಈ ವಿಡಿಯೋದಾಗ ನಾನು ಅಪ್ಲೋಡ್ ಮಾಡಿದ. ನಾನು ತೊಗೊಂಡಿರೋಂಥ ಮೊಬೈಲ ಇದೇ ರೀ. ಯಾಕೆಂದ್ರೆ ನಂದು ಮೊದಲಿನ ಮೊಬೈಲ ಮೊಬೈಲ್ ಅಂತೂ ಸರಿಯಾಗೇ ಇತ್ತು, ಆದ್ರೆ ಒಂದು ಸ್ವಲ್ಪ ವಿಡಿಯೋ ಅಂತೂ ಒಟ್ಟು ಕ್ಲಿಯರ್ ಬರಲಾಗಿತ್ತು. ಹಾಗಾಗಿ ಒಂದಿಷ್ಟು ಕಮೆಂಟ್ ಬಿದ್ದು ಬಂದಿದ್ವು, ವಿಡಿಯೋ ಕ್ಲಿಯರ್ ಬರ್ಲಾಗ್ಯದ ಮೊಬೈಲ್ ಚೇಂಜ್ ಮಾಡಿ ಅಂತೇಳಿ. ಹಾಗಾಗಿ ನಾನು ಮೊಬೈಲ್ ಚಲೋದಿದ್ರು ಭೀ ವಿಡಿಯೋ ಕ್ಲಿಯರ್ ಬರ್ಲಾಗ್ಯಾವ ಅಂತೇಳಿ ಕೇಸಿಂದ ಇವತ್ತು ನಾನು ಒಂದು ಹೊಸ ಮೊಬೈಲ್ ತೊಗೊಂಡಿದ್ರಿ. ಈ ಮೊಬೈಲ್ ಹೆಸರಂತೂ ಇನ್ನೂ ಕ್ವಾಲಿಟಿ ನೋಡಿ ನಾನು ಇನ್ನೂ ಈಗ ಬಿಚ್ಚಿಗತ್ತೀನಿ. ಇನ್ನಾಗಳೇನೆ ಹೋಗಿ ಕೇಸಿಂದ ತೊಗೊಂಡು ಬಂದೇನಿ ರೀ, ತಮ್ಮ ಅದು ಹೋಗಿ ತೊಗೊಂಬಂದಿದ್ರು. ನಿನ್ನೆನೇ ಈ ವಿಡಿಯೋ ಅಂತೂ ಅಪ್ಲೋಡ್ ಮಾಡಬೇಕಾದ್ರಂತೂ ಅಪ್ಲೋಡ್ ಮಾಡೋದಾಗಲಿಲ್ಲ ರೀ. ಅದಕ್ಕೆ ನಾನು ಇವತ್ತು ನಮ್ಮ ಮನೆ ವ್ಲಾಗ್ ಒಳಗೆ ಈ ವಿಡಿಯೋ ಶೇರ್ ಮಾಡತ್ತೀನಿ. ಈ ಮೊಬೈಲ್ ಬಂದು ಈ ಥರ ಅದ ನೋಡಿರಿ. ಮೊಬೈಲ್ ಕ್ವಾಲಿಟಿ ಅಂತೂ ಯಾವ ಥರ ಅದನ್ನು ಯೂಸ್ ಮಾಡಿ ಮಾಡಿದ್ಮೇಲೆ ಗೊತ್ತಾಗ್ತದೆ, ಸರಿಯಾಗದ ಅಂತ ಹೇಳ್ಯಾರ. ಆ ಮೊಬೈಲ್ ಕಲರ ಈ ಥರ ಅದ, ಮೊಬೈಲ್ನು ಈ ಥರ ಅದ. ಈ ಮೊಬೈಲ್ ರೇಟ್ ಅಂತೂ ಹದಿನಾರು ಸಾವಿರ ರೀ. ಇಲ್ಲಿ ಅದ ನೋಡಿರಿ ಮೊಬೈಲ್ ಅಂತೂ. ರೇಟ್ ಅಂತೂ ಒಂದು ರೂಪಾಯಿನ ಹೆಚ್ಚು ಇಲ್ಲ ಕಮ್ಮು ಇಲ್ಲ ರೀ, ಹದಿನಾರು ಸಾವಿರ. ಈ ಮೊಬೈಲ್ ಯಾವುದಂದ್ರೆ ಮೊಟ್ರೋಲಾ ಮೊಬೈಲ್ ಅಂತ ರೀ. ಇದೇ ತೊಗೊಂಡು ನಾನು ಈ.